ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಹೇಳ್ತಾ ಇರ್ತಾರೆ, ಸೆಲೆಬ್ರಿಟಿಗಳೆಲ್ಲ ಬಂದು ಪೂಜೆ ಮಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಅವ್ರುಗಳೇನು ಮಾಡ್ತಾರೆ, ಹೊರ್ಗಡೆ ಬಂದು ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಹೋಗ್ತಾ ಇರ್ತಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸಮಾಜಕ್ಕೆ ಕೊಡುವಂಥದ್ದು ಒಳ್ಳೆ ವಿಷಯ, ಒಳ್ಳೆ ಮಾರ್ಗ ಅಲ್ಲ.
ಯಾಕೆ ಹೇಳಿ ಬಾಸ್?
ಏನಕ್ಕೆ ಆ ಥರ ಆ ಥರ ಮನೋಭಾವನೆ ಇಟ್ಕೊಂಡು ಯೋಚನೆ ಮಾಡುವಂಥದ್ದು ಏನು ಅಂತ ಗೊತ್ತಿಲ್ಲ. ನಾನು ಇದುವರೆಗೂ ಯಾವುದೇ ಇಂಥ ದೊಡ್ಡ ಮಟ್ಟದ ದೇವಸ್ಥಾನಗಳಲ್ಲಿ ಇದುವರೆಗೂ ಗರ್ಭಗುಡಿಗೆ ಹೋಗಿ ಯಾವ ದೇವ್ರನ್ನ ಇದುವರೆಗೂ ಮುಟ್ಟಿಲ್ಲ. ಇದೇ ಪ್ರಥಮ ಬಾರಿಗೆ ಸ್ಪರ್ಶ ದರ್ಶನ ಅಂತ ಇದೇ ಫಸ್ಟ್ ಟೈಮ್ ಮಾಡಿರೋದು. ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂದಿದ್ದು ಶ್ರೀಶೈಲಂಗೆ, ಅಂದರೆ ಮಲ್ಲಿಕಾರ್ಜುನಿಂದ ಕರೆ ಬಂತು. ಆ ಕರೆಗೆ ಹೋಗೊಟ್ಟು ಇವತ್ತು ಮಲ್ಲಿಕಾರ್ಜುನ ಅಂದರೆ ಹನ್ನೆರಡು ಜ್ಯೋತಿರ್ಲಿಂಗಗಳ ಹದಿನೆಂಟು ಶಕ್ತಿ ಪೀಠಗಳಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವರು ಕೂಡ ತುಂಬ ಇಂಪಾರ್ಟೆಂಟು. ಸೊ ಇವತ್ತು ಮುಖ್ಯವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ನನಗೆ ದರ್ಶನ ಆಯಿತು. ಅದು ಯಾವ ಥರ ದರ್ಶನ ಅಂದರೆ ಸ್ಪರ್ಶ ದರ್ಶನ ಅಂತ. ಸ್ಪರ್ಶ ದರ್ಶನ ಅಂತ ಅಂದರೆ ನಾವೇ ಸ್ವತಃ ಲಿಂಗವನ್ನು ಮುಟ್ಟಿ ಅಭಿಷೇಕ ಮಾಡಿ ನಂತರ ನಾವೇ ತಲೆಯನ್ನು ಒಂದ್ಸರಿ ಪ್ರಣಾಮ ಮಾಡಿ ಲಿಂಗಕ್ಕೆ ಬರುವಂಥದ್ದು. ಇಲ್ಲಿ ಆ ಲಿಂಗಕ್ಕೆ ಯಾವುದೇ ಜಾತಿ ಮತ ಯಾವುದೂ ಇಲ್ಲ. ಗರ್ಭಗುಡಿ ನೇರವಾಗಿ ಗರ್ಭಗುಡಿಗೆ ಹೋಗಿ ನಾವುಗಳೇ ಸ್ವತಃ ಅದಕ್ಕೆ ನಾವು ಮಾಡುವಂಥದ್ದು. ತುಂಬ ಅದ್ಭುತ ಅನ್ನಿಸ್ತು ಗುರು, ಒಂದು ಒಂದು ಪಾಸಿಟಿವ್ ವೈಬ್ರೇಟು. ಸೊ ಆ್ಯಕ್ಚುಲಿ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಹೇಳ್ತಾ ಇರ್ತಾರೆ, ಸೆಲೆಬ್ರಿಟಿಗಳೆಲ್ಲ ಬಂದು ಪೂಜೆ ಮಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಅವ್ರುಗಳೇನು ಮಾಡ್ತಾರೆ, ಹೊರ್ಗಡೆ ಬಂದು ನೆಗೆಟಿವ್ ದೇವ್ರುಗಳ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಹೋಗ್ತಾ ಇರ್ತಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಅವ್ರು ಮಾತ್ರ ದೊಡ್ಡ ಮಟ್ಟದಲ್ಲಿ ಎಲ್ಲ ದೇವ್ರುಗಳನ್ನ ಪೂಜೆ ಮಾಡಿ ದೇವ್ರು ಇದ್ದಾರೆ ಅಂತ ಹೋಗ್ತಾರೆ, ಫ್ಯಾಮಿಲಿಗೋಸ್ಕರ ಪೂಜೆ ಮಾಡಿಸ್ತಾರೆ, ಹೋಗ್ತಾರೆ. ಅದು ವಿ ಐ ಪಿ ಎಂಟ್ರಿನಲ್ಲಿ ಬರ್ತಾರೆ. ಸೊ ಓಕೆ, ನಾನು ತುಂಬ ಸ್ಟಾರ್ಗಳನ್ನ ನೋಡಿದ್ದೀನಿ, ಇಲ್ಲ ಅಂತಲ್ಲ. ಅವ್ರು ಕೊಡೋ ಏನಂತಾರೆ ಒಂದು ಸಮಾಜಕ್ಕೆ ಕೊಡೋವಂಥದ್ದು ಒಳ್ಳೆ ವಿಷಯ, ಒಳ್ಳೆ ಮಾರ್ಗ ಅಲ್ಲ. ಅವ್ರು ಮಾತ್ರ ಒಳಗಿಂದ ಒಳಗಡೆ ಹೋಗಿ ಎಲ್ಲ ಥರ ಎಲ್ಲ ದೇವ್ರುಗಳನ್ನೂ ನಂಬ್ತಾರೆ, ಕೊನೆಗೆ ದೇವರೇ ಇಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಆ ಥರ ಆ ಥರ ಮನೋಭಾವನೆ ಇಟ್ಕೊಂಡು ಯೋಚನೆ ಮಾಡುವಂಥದ್ದು ಏನು ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಗುರು, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಇದುವರೆಗೂ ಯಾವುದೇ ಇಂಥ ದೊಡ್ಡ ಮಟ್ಟದ ದೇವಸ್ಥಾನಗಳಲ್ಲಿ ಇದುವರೆಗೂ ಗರ್ಭಗುಡಿಗೆ ಹೋಗಿ ಯಾವ ದೇವ್ರನ್ನ ಇದುವರೆಗೂ ಮುಟ್ಟಿಲ್ಲ. ಇದೇ ಪ್ರಥಮ ಬಾರಿಗೆ ಸ್ಪರ್ಶ ದರ್ಶನ ಅಂತ ಇದೇ ಫಸ್ಟ್ ಟೈಮ್ ಮಾಡಿರೋದು. ಸೊ ಅದ್ಭುತ ಗುರು ನಿಜವಾಗ್ಲೂ. ಈ ಥರ ನಾವು ಎಲ್ಲರೂ ಕೂಡ ಮಾಡಬೇಕು. ಯಾಕೆಂದರೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್ವೇ ಸಾಮಾನ್ಯ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಏನಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ಕಷ್ಟನೇ ಗುರು. ಯಾಕೆಂದರೆ ಇಲ್ಲಿ ವಿ ಐ ಪಿ ಏನು ಅದೊಂಥರ ಪ್ರೋಟೋಕಾಲ್ ಅಂತ ಏನು ಹೇಳ್ತೀವಲ್ಲ, ಆ ಪ್ರೋಟೋಕಾಲ್ ಅವ್ರಿಗೆ ಮಾತ್ರ ಆ ಥರ ಸ್ಪರ್ಶ ದರ್ಶನ ಮಾಡೋಕ್ಕೆ ಸಾಧ್ಯ. ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಂದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ತುಂಬ ಕೂಡ ಖುಷಿ ಆಯಿತು. ಅದು ಅಲ್ಲದೆ ನಾನು ಬಂದಿದ್ದು ಕೂಡ ಭಾನುವಾರ ಸಂಜೆ ಬಂದಿದ್ದು ಕೂಡ ನಂದು ವಿ ಐ ಪಿ ಎಂಟ್ರಿ ಆಯಿತು. ವಿ ಐ ಪಿ ಎಂಟ್ರಿಯಿಂದ ದರ್ಶನ ಮಾಡಿದಷ್ಟೇ. ಆದರೆ ಸೋಮವಾರ ಅಂದರೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತೀವಲ್ಲ, ಆ ಮುಹೂರ್ತದಲ್ಲಿ ಹೋಗಿ ಸೋಮವಾರ ಶಿವನ ವಾರ ಏನಿದೆಯಲ್ಲ ಆ ವಾರ ಹೋಗಿ ನಾವು ಸ್ಪರ್ಶದ ದರ್ಶನ ಮಾಡಿದ್ದು. ಆ್ಯಕ್ಚುಲಿ ಈ ಥರ ದರ್ಶನ ಮಾಡೋದು ತುಂಬ ಕಮ್ಮಿ. ಯಾಕೆಂದರೆ ನಮ್ಮ ಹಿಂದೂ ಸಮಾಜದಲ್ಲಿ, ಹಿಂದೂ ಧರ್ಮದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳೇನಿದೆ ಅದರಲ್ಲಿ ಹದಿನೆಂಟು ಶಕ್ತಿಪೀಠಗಳು. ಆ ಹದಿನೆಂಟು ಶಕ್ತಿಪೀಠಗಳಲ್ಲಿ ಮಲ್ಲಿಕಾರ್ಜುನ ಅವರು ಕೂಡ, ಮಲ್ಲಿಕಾರ್ಜುನ ಅವ್ರದ್ದು ಇದನ್ನು ಮಾಡೋದು ಒಂದು ಮೋಕ್ಷಕ್ಕಾಗಿ ಅಂತ ಕೂಡ ಇನ್ನೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಹೇಳ್ತಾರೆ. ಶ್ರೀಶೈಲಂ ಡ್ಯಾಮ್ ಇದೆಯಲ್ಲ, ಡ್ಯಾಮ್ ಬ್ಯಾಕ್ ಅಲ್ಲಿ ಇದೀವಿ. ಅಲ್ಲಿ ಪಾತಾಳ ಲಿಂಗೇಶ್ವರ ಅಂತ ಇದೆ, ಅದನ್ನ ನೋಡೋದಕ್ಕೆ ನಾನು ಇವಾಗ ಹೋಗ್ತಾ ಇದ್ದೀನಿ. ಅಂದ್ರೆ ಶ್ರೀಶೈಲಂ ಡ್ಯಾಮ್ನ ಬ್ಯಾಕ್ ವಾಟ್ರು. ಸೊ ಇಲ್ಲಿ ಹೋಗ್ಬೇಕಾದ್ರೆ ರೋಪ್ ಇದೆ. ರೋಪಲ್ಲಿ ಹೋಗೋದಕ್ಕೆ ಒಂದು ಮೈ ಜುಮ್ ಅನ್ನತ್ತೆ, ಯಾಕಂದ್ರೆ ಅಷ್ಟು ಆ ಆಳ ಇದೆ. ಆ ಆಳದಲ್ಲಿ ನಾವು ಇಳಿಬೇಕು ಅಂದ್ರೆ ಇವಾಗ ನಾವು ರೋಪಲ್ಲಿ ಹೋಗ್ಬೇಕು. ಸೊ ಒಂದ್ಸರಿ ರೋಮಾಂಚನಕಾರಿ ಆಯ್ತದೆ. ಬರೀ ಜಸ್ಟ್ ನಿಂತ್ಕೊಂಡು ನೋಡ್ತಿರೋದಕ್ಕೆ ನನಗೆ ಒಂದ್ಸರಿ ಮೈ ಜುಮ್ ಅಂತ ಇದೆ. ಸೊ ನೀವು ಬ್ಯಾಕ್ ಗ್ರೌಂಡ್ ನೋಡಿ, ಕಾಣಿಸೋದೇ ಇಲ್ಲ, ಅಷ್ಟು ಆಳ ಇದೆ. ಸೊ ಅದು ರೋಪ್ ಸಿಸ್ಟಮ್ ಇದೆ. ರೋಪ್ ಸಿಸ್ಟಮ್ ಎಲ್ಲ ಇದೇ ತರ ಯೂಸ್ ಮಾಡೋದು. ಸಖತ್ ಅನಿಸ್ತಾ ಇದೆ, ಮೈ ಜುಮ್ ಅನ್ಸುತ್ತೆ. ಆ, ಶ್ರೀಶೈಲಂ ದೇವಸ್ಥಾನಕ್ಕೆ ಆ, ಮೂಲತಃ ಆ, ಏನು ನೀರಿನ ವ್ಯವಸ್ಥೆ ಆಗಿರ್ಲಿ ಯಾವುದೇ ಇರ್ಬೋದು, ಶ್ರೀಶೈಲಂಗೆ ಆ ಶ್ರೀಶೈಲಂ ಡ್ಯಾಮ್ ಕೂಡ ಮುಖ್ಯ ಆಗತ್ತೆ. ಇವಾಗ ನಾನು ಆ ರೋಪಲ್ಲಿ ಹೋಗ್ತಾ ಇದ್ದೀನಿ. ಒಂದು ಕ್ಷಣ ಮೈ ಜುಮ್ ಅನ್ನತ್ತೆ.
ఎందుకమ్మా అట్లా చేస్తున్నారు మళ్ళా?
ಕೂತ್ಕೊಳ್ಳಿ. ಒಂದ್ಸರಿ ಮೈ ಜಲ್ ಅನ್ನತ್ತೆ ನೋಡಿದ್ರೆ ನಿಮಗೆ. ಆ್ಯಕ್ಚುಲಿ ಇದಂತೂ ಸೊ ಹೇಳಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ನಾನು ಇವಾಗ ಇದ್ರಲ್ಲಿ ಹೋಗ್ತಾ ಇದ್ದೀನಿ. ಇದಂತೂ ನೋಡಕ್ಕೆ ಗುರು ಅಮೇಝಿಂಗ್ ಗುರು. ಸೊ ನಾವಂತೂ ಇದೊಂಥರ ಸ್ವರ್ಗ ಗುರು, ಒಂದು ಕ್ಷಣ ಸ್ವರ್ಗ ಜಲ್ ಅಂದಂಗೆ ಆಯ್ತು. ಹಂಗೆ ಭಯನೂ ಆಗುತ್ತೆ ಗುರು.
ಇಲ್ಲಿ ಬೋಟಿಂಗ್ ಕೂಡ ಮಾಡ್ತಾರೆ ಶ್ರೀಶೈಲಂ ಬ್ಯಾಕ್ ವಾಟರಲ್ಲಿ. ಸೊ ಇದೊಂದು ರೋಪ್ ಸಿಸ್ಟಮ್ ಅಷ್ಟೇ ಅಲ್ಲ, ಇದು ಬ್ಯಾಕ್ ವಾಟರಲ್ಲಿ ನಿಮಗೆ ಬೋಟಿಂಗ್ ಕೂಡ ಮಾಡ್ಬೋದು. ಸೊ ಟೆಂಪಲ್ಗೆ ಎಷ್ಟು ಮುಖ್ಯನೋ, ಸೊ ಇದೊಂಥರ ಇವ್ರಿಗೂ ಒಂದು ಕ್ಯಾಪಿಟಲ್ ಕೂಡ ಶ್ರೀಶೈಲಂ ಅಂತ ಅಂದರೆ ಅಷ್ಟು ದೊಡ್ಡ ಬರೀ ಟೆಂಪಲ್ ಅಷ್ಟೇ ಅಲ್ಲ. ಸೊ ಇದೊಂಥರ ಈ ಥರ ರಮಣೀಯ ದೃಶ್ಯ ದೃಶ್ಯ ಅಂತ ಏನು ಹೇಳ್ತೀವಲ್ಲ, ಇದೊಂಥರ ಪ್ರಕೃತಿ ಸವಿ ಸವಿಯೋದು ಅಂತ ಹೇಳ್ತಾರಲ್ಲ, ಮೇ ಬಿ ಇದೇ ಇದೇ ಇರಬೇಕು. ಸೊ ಅಷ್ಟು ಸಖತ್ತಾಗಿದೆ ವ್ಯೂ ಪಾಯಿಂಟು. ಸೊ ಈ ವ್ಯೂ ಪಾಯಿಂಟ್ನ ನೋಡೋಕ್ಕೆ ನೋಡ್ತಾ ಇದ್ದಾರೆ ನಮ್ಮ ಮೇಲ್ಗಡೆ ಯಾರು ಯಾರೋ ಇದು ಮಾಡ್ತಾ ಇದ್ದಾರೆ, ಇಲ್ಲಿ ಕೆಳಗಡೆ ಮಜಾ. ಸೊ ಇಲ್ಲಿ ಬಂದ್ವಿ ಎಂಟ್ರಿಗೆ ಬಂತು ಗುರು, ಫೈನಲಿ ಕೆಳಗಡೆ ಇಳಿದ್ವಿ. ಸೊ ಅಂಕಲ್ ಕೂಡ ಇದ್ದಾರೆ. ಅಂಕಲು ಗಪ್ಚಿಪ್ ಅಂತ ಏನು ಮಾತಾಡಲೇ ಇಲ್ಲ. ಹ್ಮ್ ಎಲ್ಲ ಮತ್ತೆ ಇದೇ ಕೂಡ ವಾಪಸ್ ಮೇಲೆ ಹೋಗುತ್ತೆ. ಒಂದ್ಸರಿ ನಿಮಗೆ ತೋರಿಸ್ತೀನಿ, ತೋರಿಸಿದ್ಮೇಲೆ ಹೆಂಗಿದೆ ನೋಡಿ. ನಾನು ಇಳಿದು ಬಂದಿದ್ದು, ನಾವು ಬಂದಿದ್ದು ಇದೇ ರೋಪ್ ಸಿಸ್ಟಮಲ್ಲಿ. ಈ ರೋಪ್ ಸಿಸ್ಟಮ್ ಬಂದ್ವಿ, ಬಟ್ ಇಲ್ಲಿ ಕೆಳಗಡೆ ಬಂದಮೇಲೆ ನೋಡಿ. ಸೊ ಇಲ್ಲಿಂದ ನಾವು ಮತ್ತೆ ಬೋಟಿಂಗ್ ಪಾಯಿಂಟ್ ಇರುತ್ತೆ, ಮತ್ತೆ ಇಲ್ಲಿ ಕೆಳಗಡೆ ಇಳಿದು ಇಲ್ಲಿ ಬೋಟಿಂಗ್ ಇದೆ. ಗುರು ಇದೇ ಪಾತಾಳ ಗಂಗಾ. ಪಾತಾಳ ಗಂಗಾ ಅಂದರೆ ನೀವು ಶ್ರೀಶೈಲಂಗೆ ಹೋಗೋಕ್ಕಿಂತ ಮೊದಲು ಇಲ್ಲಿ ಸ್ನಾನ ಮಾಡಿ, ಅಂದರೆ ಕೃಷ್ಣಾ ನದಿ, ಕೃಷ್ಣ ಮತ್ತು ತುಂಗಭದ್ರಾ ಇಲ್ಲಿ ಬರುವಂಥ ಇದು. ಸೊ ಇದು ಎರಡು ಬೆಟ್ಟಗಳ ನಡುವೆ ಬರುವಂಥದ್ದು. ಇದು ಏನಂದ್ರೆ ಕೃಷ್ಣಾ ನದಿ ಶ್ರೀಶೈಲಂ ಡ್ಯಾಮ್ ಅಂತ ಹೇಳ್ತೀವಲ್ಲ, ಈ ಡ್ಯಾಮ್ನ ಎರಡು ಬೆಟ್ಟಗಳ ನಡುವೆ ಕಟ್ಟಿರುವಂಥದ್ದು. ಆ ಬೆಟ್ಟಗಳ ಹೆಸರು ನಲ್ಲ ಮಲ್ಲ ಅಂತ. ಸೊ ಇಲ್ಲಿರೋ ಜನರು, ಇಲ್ಲಿ ರೈತರು ಕೂಡ ಬಹಳ ಮಲ್ಲಿಕಾರ್ಜುನಗೆ ಎಷ್ಟು ಪ್ರೀತಿಯಿಂದ ಆ ಪೂಜೆ ಮಾಡ್ತಾರೋ, ಈ ಬೆಟ್ಟಗಳಿಗೂ ಕೂಡ ಅದನ್ನು ದೇವರಾಗಿ ಆ ಪೂಜೆ ಮಾಡ್ತಾರೆ. ಯಾಕೆಂದ್ರೆ ಇವೆರಡು ಬೆಟ್ಟಗಳಿಂದನೇ ಸೊ ಅದನ್ನ ಎಷ್ಟು ನೀರನ್ನ ಸ್ಟೋರ್ ಮಾಡಿ ಇಡೋಕ್ಕಾಗೋದು ಅನ್ನೋದು ಇವ್ರ ಉದ್ದೇಶ ಕೂಡ ಹೌದು. ಬಹಳ ಅದ್ಭುತವಾಗಿದೆ ಗುರು ಇದೊಂಥರ. ಹಾಗೆ ನದಿ ತೀರಕ್ಕೆ ಬಂದ್ವಿ. ನದಿಗೆ, ಕೃಷ್ಣ ನದಿಗೆ ಒಂದು ನಮಸ್ಕಾರ ಹಾಕಿ, ಹಾಗೆ ಮತ್ತೆ ರೋಪಲ್ಲಿ ಏನ್ ಬಂದಿದ್ವಲ್ಲ, ಮತ್ತೆ ಅದೇ ತರ ರೋಪಲ್ಲಿ ವಾಪಸ್ ಮೇಲೆ ಹೋಗ್ತಾ ಇದ್ವಿ.
ಗುರು. ಅವಾಗ್ಲೇ ನಾವು ಮೇಲಿಂದ ಕೆಳಗಡೆ ಬಂದ್ವಿ, ಇವಾಗ ಕೆಳಗಡೆಯಿಂದ ಮೇಲ್ ಹೋಗ್ತಾ ಇದೀವಿ.
थोड़ी दूर से लो तो यहाँ तक ही आ जाती।
वही
ನಿಜವಾಗ್ಲೂ ವೈಬ್ರೇಷನ್ ಆಗಿ ಭಯ ಆಗ್ತದೆ ಗುರು. ಓಂ ನಮಃ ಶಿವಾಯ. ಹೆಂಗೆ ಗುರು ಅಂದ್ರೆ ನಿಜವಾಗ್ಲೂ ಸೈಕು ಗುರು.
बैक कैमरा कर।
तो
ನೋಡು ಗುರು, ನೀವೇ ದೃಶ್ಯನ ಮೇಲೆ ಹೋಗ್ತಾ ಇದೀವಿ. ಒಂದ್ಸರಿ ಮೈ ಜುಮ್ ಅನ್ನತ್ತೆ. ಇಲ್ಲ ಅಂಕಲ್ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತ್ಬಿಟ್ಟವ್ರೆ. ಇದಂತೂ ಈ ಸೌಂದರ್ಯ ಸವಿಬೇಕು, ಆದ್ರೆ ಜೊತೆಗೆ ಭಯನೂ ಆಗ್ತಾ ಇದೆ ರೋಪಲ್ಲಿ ಹೋಗ್ತಾ ಇದ್ರೆ.
इन लोगों ने खिंचवा लो फोटो अपनी अच्छी
अच्छी लगा दी सब।
हाँ, मीठा पान होता है, मीड़ी थी बहुत गंदी थी, जो वो वाली तो और गंदी है।
ಶ್ರೀಶೈಲಮಲ್ಲಿ ಮಲ್ಲಿಕಾರ್ಜುನ್ ಜೊತೆಗೆ ಸೌಂದರ್ಯನೂ ಫ್ರೀ ಗುರು. ಸೌಂದರ್ಯ ಅಂದ್ರೆ ಯಾವುದೋ ಸೌಂದರ್ಯ ಅನ್ಕೋಬೇಡಿ, ಪ್ರಕೃತಿ ಸೌಂದರ್ಯ ಅಂತ ಏನ್ ಅಂತೀವಲ್ಲ ಅದೊಂಥರ.
तो सूख गई।
ಕೆಳಗೆ ನೋಡಿದ್ರೆ ಗುರು ನಿಜವಾಗ್ಲೂ ಜಮ್ ಅನ್ನತ್ತೆ ಗುರು. ಯಾವ ಹಿಡ್ದು ಹೋಗ್ಬಿಟ್ಟು ಎಲ್ಲ ನಗ್ತಾವ್ರೆ,
ऐसे तो पहनना भी कपड़ा।
ನಮ್ಗೆ ನಗೋದೆಲ್ಲ ಏನೋ ಒಂಥರ ಜಮ್ ಅಂದಂಗೆ ಐತೈತೆ. ಥರ ಸೀನ ನೋಡ್ಬೇಕು ಗುರು ಎಲ್ಲ ಬಂದು. ಸ್ಪೀಡ್ ಆಗೋಯ್ತು ಗುರು ಸಡನ್ಲಿ. ಏನು ಹತ್ತತ್ರ ಬಂದ್ವಿ. ಕೆಳಗಡೆ ನೋಡಿ ಒಂದ್ಸರಿ ಹೆಂಗಿದೆ ಅಂತ, ಥರ ದೃಶ್ಯ ನೋಡ್ಬೇಕು ಗುರು ಹೆಂಗಿದೆ ಅಂತ, ಮೈ ಜುಮ್ ಅಂತಿದೆ ಹಂಗೆ ಒಂದ್ಸರಿ. ಈ ರೋಪು ನಮ್ಮ ಮೇ ಬಿ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಗುರು, ನಮ್ಮ ಕರ್ನಾಟಕದಲ್ಲೂ ಮಾಡಬೇಕು. ಅದು ಇದು ಒಂಥರ ಪ್ರವಾಸೋದ್ಯಮಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ದೊಡ್ಡ ದೊಡ್ಡ ಬೆಟ್ಟಗಳಿಗೆ, ದೊಡ್ಡ ದೊಡ್ಡ ಬ ದೇವ್ ಟೆಂಪಲ್ಗಳಿಗೆ ಹೋಗ್ಬೇಕಾದ್ರೆ ಈ ಥರ ಮಾಡಿದ್ರೆ ಇನ್ನೂ ಬೆನಿಫಿಟ್ ಅನ್ಸುತ್ತೆ, ಯಾಕೆಂದ್ರೆ ತುಂಬ ಹೆಲ್ಪ್ ಆಗುತ್ತೆ ಕೂಡ. ಹೌದು, ಶ್ರೀಶೈಲಮಲ್ಲಿ ಏನಂದರೆ ನಾವು
देखो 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 रोपवे बाण गंगा।
ಕೆಳಗಡೆ ಕೃಷ್ಣಾ ನದಿ ಏನಿದೆಯಲ್ಲ, ಅಂದರೆ ಡ್ಯಾಮ್ ಇದೆಯಲ್ಲ, ಡ್ಯಾಮ್ ಬ್ಯಾಕ್ ವಾಟ್ರಿಗೆ ಅಂದರೆ ಸ್ನಾನಕ್ಕೆ ಹೋಗೋರು, ರೋಪಲ್ಲಿ ಹೋಗೋರು, ಇದೊಂದು ಎಂಜಾಯ್ಮೆಂಟ್ ಫೀಲ್ ಮಾಡೋಕ್ಕೋಸ್ಕರನೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಸೊ ತುಂಬ ಜಾಲಿ ರೈಡು ಕೂಡ. ಆದರೆ ಇನ್ನೊಂದು ಏನಂದರೆ ಜೀವ ಕೈಗೆ ಬಂದಿತ್ತು ಗುರು, ಎಲ್ಲಿ ಪಟ್ಕಿಟ್ಟು ಅಂದ್ಬಿಡೋದು ಅಂತ ಅಷ್ಟೊಂದು ಭಯ ಕೂಡ ಆಗಿತ್ತು. ವೈಬ್ರೇಷನ್ ಅಂತೂ ಕೇಳೋಕ್ಕೆ ಇಲ್ಲ. ಎಲ್ಲ ಕಾಯ್ಕೊಂಡು ನಿಂತವ್ರು ಗುರು. ನೆಕ್ಸ್ಟು ನಮ್ಮ ಬಿ ಎಮ್ ಟಿ ಸಿ ಬಸ್ಗೆ ಹೋಗೋ ಥರ ಒಂದ್ಸರಿ ನೋಡಿ.
बहुत रुपया लग गए लेकिन अस्सी रुपये का।
ಇದೇ ಗುರು ನಾವು ಹೋಗಿದ್ದು. ಸಲಾಮ ಇಲ್ಲಿ ಬಿಡ್ಬೇಕು ಒಂದ್ಸರಿ. ಬಾಹುಬಲಿನೇ ದುರ್ಬಿನ್ ಹಾಕೊಂಡು ನೋಡ್ತಾರೆ ಗೊತ್ತಾ, ಹಂಗೆ ಇಲ್ಲೂ ದುರ್ಬಿನ್ ಹಾಕೊಂಡು ನೋಡಕ್ಕೆ.
ಇದರೆಲ್ಲ ಕಟ್ಟಪ್ಪ ತಳಕೆ.
ಹಾ, ಕಟ್ಟಪ್ಪ ಏನಿಲ್ಲ ಇಲ್ಲಿ, ಇವರೇ ಕಟ್ಟಪ್ಪ.
ಮಾಸ್ಕ್ ಹಾಕೊಂಡವ್ರೆ. ಬಲ್ಲಾಳ ದೇವನ ಮಗಂದು ಕತ್ತಿ ಎತ್ಕೊಂಬತ್ತಾರಲ್ಲ ಬಾಹುಬಲಿ, ಮರಿ ಬಾಹುಬಲಿ. ಹಂಗೆ ಇಲ್ಲಿ ಮರಿ ಬಾಹುಬಲಿ ಅವ್ರ ಅಣ್ಣ ಒಬ್ಬ ಅವನು, ಅಮರೇಂದ್ರ ಬಾಹುಬಲಿ. ಅವನೇ ಅವನು.
కనపడదా?
ಅವನಿಗೊಂದ್ಸರಿ ಆಯ ಬಿಡಿ. ಶ್ರೀಶೈಲಮಿಂದ ಆರು ಕಿಲೋಮೀಟ್ರ್ ಬಂದಮೇಲೆ ಶಿಖರಂ ಅಂತ ಒಂದು ಬೆಟ್ಟದ ಮೇಲೆ ನಿಂತ್ಕೊಂಡು ಇಲ್ಲಿಂದ ಬಸವಣ್ಣ ಇದಾರಲ್ಲ, ಈ ಬಸವಣ್ಣನ ನಾವು ಬ ಅಂದರೆ ಎರಡು ಕೋಡ್ಗಳಲ್ಲಿ ಆ ಗೋಪುರ ನೋಡ್ತೀವಲ್ಲ, ಅದನ್ನ ನೋಡಿದ ಮೇಲೆ ನಮಗೆ ಮೋಕ್ಷ ದೊರೆಯುತ್ತೆ ಅಂತ ನಮ್ಮ ಹಿಂದೂ ಸಂಪ್ರದಾಯದ. ಸೊ ಅದು ಎಲ್ಲರೂ ನೋಡ್ತಾರೆ, ನಾವು ನೋಡೋಣ. ನೆಕ್ಸ್ಟ್ ಟೈಮ್ ನೀವು ಬಂದಾಗ ನೀವು ನೋಡಿ, ನಿಮಗೂ ಮೋಕ್ಷ ದೊರೆಯಲಿ. ಸೊ ಚೆನ್ನಾಗಿದೆ ಗುರು, ಎಲ್ಲರೂ ಬನ್ನಿ, ಎಲ್ಲರೂ ಕೂಡ ಮಲ್ಲಿಕಾರ್ಜುನ ಆಶೀರ್ವಾದ ತಗೊಳ್ಳಿ. ಸೊ ಮಲ್ಲಿ ಮಲ್ಲಿಕಾರ್ಜುನ ಆಶೀರ್ವಾದ ನಿಮ್ಗೆಲ್ರಿಗೂ ದೊರಕಲಿ ಅನ್ನೋದೇ ನನ್ನ ಉದ್ದೇಶ ಕೂಡ. ನನ್ನ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.